Independent Sangram. Please like and subscribe to our channel. Do not forget to click the bell icon.
Hatel Basha Darga Dharwad. ಏನು ಶಹಾದತ್ ಆಗಿದ್ದು ದಿವಸ ಇವತ್ತು ನಮ್ಮ ಇಸ್ಲಾಮಿಕ್ ವರ್ಷ ಚಾಲು ಆಕೈತಿ. ಇವತ್ತಿಂದ ಮೊಹರಂದಿಂದ ಇಸ್ಲಾಮಿಕ್ ವರ್ಷ ಚಾಲು ಆಕೈತಿ.
ಮೊಹರಮ್ದು.
ನಮ್ಮ ಹಸನ್ ಹುಸೇನ್ ನ್ಯಾಯಕ್ಕಾಗಿ ತಮ್ಮ ಪ್ರಾಣ ಕೊಟ್ಟರು ಅವರು.
ಹ್ಞೂ ಹ್ಞೂ
ಹಸ ಹಸನ್ ಹುಸೇನ್, ನಮ್ಮ ಹಸನ್ ಹುಸೇನ್, ನಮ್ಮ ಅಲಿ ಅವರ ಅಪ್ಪ ಅವರು, ಬೀಬಿ ಫಾತಿಮಾ ಜೊಹರಾ ಅವರವರು ತಾಯಿಯವರು.
ಹ್ಞೂ
ಇದು ನಾವು ಇಲ್ಲಿಂದ ಆಚರಣೆ ಮಾಡಕ್ಕೆ ಐದುನೂರು ವರ್ಷ ಆಯ್ತು ನಮ್ಮದು ಇಲ್ಲಿ ದರ್ಗಾದಲ್ಲಿ, ಇಲ್ಲಿ ಹಟೇಲ್ ಬಾಷಾ ದರ್ಗಾದಲ್ಲಿ.
ಹ್ಞೂ ಹ್ಞೂ ಯಾವಾಗ ಸ್ಥಾಪನೆ ಮಾಡಿರಿ?
ಇದು ಅದು ನಮ್ಮ ಅಜ್ಜ ಮುತ್ತಜ್ಜ ಆವಾಗಿಂದ ಇದು ನಮ್ದು ನಡೆದೈತೆ. ಹತ್ತು ಅಜ್ಜ ಮುತ್ತಜ್ಜ ಐದುನೂರು ವರ್ಷದ, ಈ ಐದುನೂರು ವರ್ಷ ಹಿಂದಿಂದ ನಮ್ದು ಇಲ್ಲಿ ಎಲ್ಲ ಶುರುವಾಗಿದೆ. ಆಮೇಲೆ ಇದು ಎಲ್ಲ ಹಿಂದೂ ಮುಸ್ಲಿಂ ಎಲ್ಲ ಜಾತಿ ಭೇದ ಏನು ಎಲ್ಲರೂ ಬರ್ತಾರೆ ಈ ಹಬ್ಬಕ್ಕೆ, ಎಲ್ಲರೂ ಆಚರಣೆ ಮಾಡ್ತಾರೆ ಈ ಹಬ್ಬಕ್ಕೆ. ಈ ನಮ್ದು ಇಲ್ಲಿ ದೇವರ ಹತ್ತು ದಿವ್ಸ ಕೊಂಡಿರ್ತಾವೆ, ಉಳ್ಕಿದ ದಿವಸ ಅಯ್ಯ ಉಳ್ಕಿದ ಏನದಾವೋ ಐದು ದಿವ್ಸ ಕೊಂಡಿರ್ತಾವೆ.
ಹ್ಞೂ ಹ್ಞೂ ಹ್ಞೂ
ನಮ್ದು ಈ ದರ್ಗಾದ ಇವು ಹಟೇಲ್ ಬಾಷಾ ದರ್ಗಾದ ಎಲ್ಲ ನಮ್ದು ಹಿರಿಯ ದರ್ಗಾ ಇದು ಧಾರವಾಡದಾಗ, ದಾ ಧಾರವಾಡ ಧಾರವಾಡ ಡಿಸ್ಟಿಕ್ಕಿಗೆ ಹಿರಿಯ ದರ್ಗಾ ಇದು ನಮ್ದು.
ಹ್ಞೂ ಹ್ಞೂ ಇಡೀ ಧಾರವಾಡ ಡಿಸ್ಟಿಕ್ಕಿಗೆ. ಹ್ಞೂ
ಇದು ಕತ್ತಲ ರಾತ್ರಿ ಅಂತೂ ರಶ್ ಭಾಳ ಆಗತ್ತೆ ಇಲ್ಲಿ.
ಹ್ಞೂ ಹ್ಞೂ
ಇವತ್ತಿನ ನಾವು ಇಲ್ಲಿ ಎಲ್ಲ ಈಗ ಕೋವಿಡ್ ನೈನ್ಟೀನ್ ಬಂದಿದ್ದ ಸಲುವಾಗಿ ಎಲ್ಲರೂ ಎಲ್ಲರನ್ನೂ ದೂರ ದೂರ ನಿಂದ್ರಿಸಿ ಅದು ಅದ್ರ ಪ್ರಕಾರ ಏನು ಮಾಡಬೇಕು ಆ ಪ್ರಕಾರ ನಾವು ಇಲ್ಲಿ ಆಚರಣೆ ಮಾಡಾಕ್ತೇವೆ ಎಲ್ಲ ಹಬ್ಬ.
ಹ್ಞೂ ಯಾವಾಗ ಹೋಳಿಗೆ ಹೋಗ್ತಾರೆ?
ಈ ದೇವರು ಐತಾರ ಹೊಳಿಗೆ ಹೋಕ್ಕವು. ಹೊಳಿಗೆ ಅಂದ್ರೆ ಈ ಮೆರವಣಿಗೆ ತೆಗಿಯೋಂಗಿಲ್ಲ, ಇಲ್ಲೇ ಮಾಡ್ತೇವೆ.
ಹ್ಞೂ ಹ್ಞೂ
ಯಾಕಂದ್ರೆ ಕೋವಿಡ್ ನೈನ್ಟೀನ್ ಇದೆಯಲ್ಲ, ಅದಕ್ಕಾಗಿ ನಾವು ಇಲ್ಲೇ ಮುಖ ತೊಳೆದು ಇಲ್ಲೇ ರಾತ್ರಿ ಇಲ್ಲೇ ಮುಖ ತೊಳೆದು ಇಲ್ಲಿ ಇರ್ತೇವೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದ್ರೆ ವರ್ಷ ವರ್ಷ ಎಲ್ಲರೂ ಕೂಡಿ ಹೊಳಿಗೆ ಹೋಗ್ತಿದ್ರು.
ಹ್ಞೂ
ಆದರೆ ಈ ವರ್ಷದಿಂದ ಕೋವಿಡ್ ಐತೆ ಅಂಥೇಳಿ ಅದರ ಸಲುವಾಗಿ ಎಲ್ಲರೂ ಒಂದು ನಿರ್ಣಯ ಮಾಡ್ಯಾವು. ಮೊನ್ನೆ ಚಂದಪ್ಪ ಕಂಡು ದಿವಸ ಎಲ್ಲರೂ ನಾವು ಮೂರು ಧಾರವಾಡದ ಮೂರು ಪಿ ಎಸ್ ಐಗಳು ಬಂದಿದ್ದರು, ಸರ್ಕಲ್ ಇನ್ಸ್ಪೆಕ್ಟ್ರು ಬಂದಿದ್ದರು.
ಹ್ಞೂ ಹ್ಞೂ
ಇಲ್ಲಿ ಒಂದು ತಾಸು ಎರಡು ತಾಸು ಮೀಟಿಂಗ್ ಆಯಿತು.
ಹ್ಞೂ ಹ್ಞೂ
ಮೂರು ಪೊಲೀಸ್ ಸ್ಟೇಷನ್ದವರು ಪಿ ಎಸ್ ಐ ಬಂದಿದ್ದರು.
ಹ್ಞೂ ಹ್ಞೂ
ಆಮೇಲೆ ಅವರೆಲ್ಲರೂ ತಿಳಿಸಿದ್ರು, ಎಲ್ಲ ಮಂದಿಗೆ ಮಂದಿ ಭಾಳ ಕೂಡಿತ್ತು ಅವಾಗ. ಎಲ್ಲ ತಿಳಿಸಿ ಕೋವಿಡ್ ಐತಿ ನೋಡಿ ಇದು ಮಾಡ್ಕೊಂಡು ಭಕ್ತರಂತೂ ಬರ್ತಾರೆ.
ಹ್ಞೂ
ಆದರೂ ಒಂದು ಇದರ್ಲಿಂದ ಒಂದು ಐದೈದು ಹತ್ತು ಹತ್ತು ಮಂದಿ ಒಳಗೆ ತೊಗೊಂಡು ಅವ್ರಿಗೆ ಇದು ಮಾಡಿ ಕಳ್ಸೋದು.
ಲಿಮಿಟೆಡ್ ಇದ್ರೊಳಗೆ ಮಾಡೋದು ಇಪ್ಪತ್ತು ಜನ.
ಹಾಂ, ಹದಿನೈದು ಇಪ್ಪತ್ತು ಜನ ಅಷ್ಟಷ್ಟೇ ಒಳಗಡೆ ತೊಗೊಳ್ಳೋದು. ಆಮೇಲೆ ಪ ಅವ್ರಿಗೆ ಆದ ಕೂಡಲೇ ಮತ್ತೆ ಬೇರೆದವ್ರು ತೊಗೊಳ್ಳೋದು. ಹಂಗೆ ಸಣ್ಣ ಮಕ್ಕಳಿಗೆ ದೊಡ್ಡವ್ರಿಗೆ ಅಂತೂ ನಾವು ಹೇಳೇವಿ ಅವ್ರಿಗೆ ಕರ್ಕೊಂಡು ಬರಬೇಡ್ರಿ ಅಂಥೇಳಿ. ಅದು ಆದಷ್ಟು ನಾವು ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಯಾರಿಗೂ ತ್ರಾಸು ಆಗಬಾರ್ದಂತೆ ನಾವು ಇಲ್ಲಿ ಮೇಂಟೈನ್ ಮಾಡೇವೆಲ್ಲ.
ಡಿಸ್ಟೆನ್ಸ್ ಮೇಂಟೈನ್.
Thank you for watching our channel.